ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಮುರಾ ಎನ್ನುವಂತಹ ಪ್ರದೇಶ ಇತ್ತೀಚಿನ ದಿನಗಳಲ್ಲಿ ಅಪಘಾತ ವಲಯವಾಗಿ ಬದಲಾಗಿದೆ. ಪ್ರತಿದಿನವೂ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾ ಇದ್ದು ಜನರ ಪ್ರಾಣವನ್ನ ಬಲಿ ತೆಗಿತಾ ಇದೆ. ಮುರಾ ಜಂಕ್ಷನ್ನಲ್ಲಿರುವ ತಿರುವು ರಸ್ತೆಯೇ ಈ ಅಪಘಾತಗಳಿಗೆ ಕಾರಣವಾಗಿದ್ದು, ಅಪಘಾತಗಳನ್ನ ಕಂಡು ರೋಸಿ ಹೋದಂತಹ ಸ್ಥಳೀಯರು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಪುತ್ತೂರಿನ ಮುರಾ ಎಂಬ ಜಂಕ್ಷನ್ ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳ ಹಾಟ್ಸ್ಪಾಟ್ ಆಗಿದೆ. ಈ ಜಂಕ್ಷನ್ ಇಂದ ಕೆದಿಲ ಸಂಪರ್ಕಿಸುವ ರಸ್ತೆ ಇದ್ದು ಹೆದ್ದಾರಿಯನ್ನ ದಾಟಿಯೇ ಈ ರಸ್ತೆಯನ್ನ ಸೇರಬೇಕಾದ ಸ್ಥಿತಿ ಇಲ್ಲಿದೆ. ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಈ ಮುರಾ ಜಂಕ್ಷನ್ ಬಳಿ ಇದ್ದ ರೈಲ್ವೆ ಗೇಟ್ಗೆ ಓವರ್ ಬ್ರಿಡ್ಜ್ ಮಾಡಿದ ಕಾರಣಕ್ಕೆ ಹೆದ್ದಾರಿಗೆ ಸಂಪರ್ಕಿಸಲು ಹೊಸ ಮಾರ್ಗವನ್ನ ಸಿದ್ಧಪಡಿಸಲಾಗಿತ್ತು. ಆದರೆ ಈ ಮಾರ್ಗ ಇಂದು ಹಲವಾರು ಅಪಘಾತಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹೊಸದಾಗಿ ನಿರ್ಮಾಣಗೊಂಡ ಈ ಸೇತುವೆಯು ಅವೈಜ್ಞಾನಿಕವಾಗಿರುವ ಕಾರಣಕ್ಕೆ ಈ ಅಪಘಾತಗಳು ಸಂಭವಿಸ್ತಾ ಇದೆ. ಮುರದಿಂದ ಕೆದಿಲಾಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯ ಮಧ್ಯೆ ರೈಲ್ವೆ ಹಳಿ ಹಾದು ಹೋಗ್ತಾ ಇದ್ದು, ಇದರಿಂದಾಗಿ ಇಲ್ಲಿ ವಾಹನ ದಟ್ಟಣೆ ಹೆಚ್ಚಾಗ್ತಾ ಇದೆ. ಈ ಕಾರಣಕ್ಕೆ ಇಲ್ಲಿ ಓವರ್ ಬ್ರಿಡ್ಜ್ ಮಾಡಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುಗುಣವಾಗಿ ಈ ಸೇತುವೆಯನ್ನ ನಿರ್ಮಿಸಲಾಗಿತ್ತು. ಆದರೆ ಈ ಸೇತುವೆ ಮತ್ತು ಸಂಪರ್ಕ ಮಾರ್ಗ ಸಂಪೂರ್ಣ ಅವೈಜ್ಞಾನಿಕವಾಗಿರುವ ಕಾರಣಕ್ಕೆ ಮುರಾ ಜಂಕ್ಷನ್ನಲ್ಲಿ ಅಪಘಾತಗಳು ಸಂಭವಿಸ್ತಾ ಇದೆ ಎನ್ನುವುದು ಸ್ಥಳೀಯರ ಆರೋಪ ಕೂಡ ಆಗಿದೆ. ಇನ್ನು ಕೆದಿಲಾ ಭಾಗದಿಂದ ಮುರಾ ಜಂಕ್ಷನ್ ಸಂಪರ್ಕಿಸುವ ರಸ್ತೆಯನ್ನ ಇಳಿಜಾರಾಗಿ ಮಾಡಲಾಗಿದ್ದು, ಹೆದ್ದಾರಿಯು ಈ ಸಂಪರ್ಕ ರಸ್ತೆಗೆ ಸರಿಯಾಗಿ ಕಾಣದ ಕಾರಣ ಹೆದ್ದಾರಿಯಲ್ಲಿ ಹೆಚ್ಚಿನ ಅಪಘಾತಕ್ಕೆ ಕಾರಣವಾಗಿದೆ. ಪ್ರತಿನಿತ್ಯವೂ ಇಲ್ಲಿ ಒಂದಲ್ಲ ಒಂದು ಅಪಘಾತ ಸಂಭವಿಸುತ್ತಲೇ ಇದ್ದು, ಈ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ.
ಪುತ್ತೂರು ತಾಲೂಕು ಕಬಕ ಗ್ರಾಮದ ಮುರ ಎಂಬಲ್ಲಿ ಮುರ ಜಂಕ್ಷನ್ನಲ್ಲಿ ಹೊಸತಾಗಿ ನಿರ್ಮಿಸಿದಂತಹ ರೈಲ್ವೆ ಸೇತುವೆ ಒಂದು ಕಾಮಗಾರಿಗಳು ಈ ಹಿಂದೆ ಸಾಧಾರಣ ನಾಲ್ಕೈದು ವರ್ಷಗಳ ಹಿಂದೆ ಕಾಮಗಾರಿ ನಡೆದಿದೆ. ಅದು ನಿಜವಾಗಿ ಈಗ ಇವಾಗ ನೋಡಿದರೆ ಅವೈಜ್ಞಾನಿಕ ರೀತಿಯಾಗಿ ಇರುವಂತಹ ಕಾಮಗಾರಿ. ಯಾಕೆಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಆ್ಯಕ್ಸಿಡೆಂಟ್ಗಳು ನಡೀತಿದೆ. ಅದು ಅಲ್ಲದೆ ಕೂಡ ಸಹ ಇತ್ತೀಚಿನ ದಿನಗಳಲ್ಲಿ ಒಂದು ಡೆತ್ ಸಹ ಆಗಿದೆ. ಇದೇ ಒಂದು ವಾರದ ಒಳಗೆ ಕೂಡ ಸಹ ವಾಪಸ್ ಆ್ಯಕ್ಸಿಡೆಂಟ್ ಆಗಿ ತಂದೆ ತಾಯಿ ಮಗಳು ಮಗು ಕೂಡ ಸಹ ಪುತ್ತೂರಿನ ಮಂಗಳೂರಿನಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಾವು ಇದನ್ನು ಎಷ್ಟೋ ಇಲಾಖೆಗಳಿಗೆ ನಾವು ಮನವಿ ಸಲ್ಲಿಸ ಸಲ್ಲಿಸಿದರೂ ಕೂಡ ಸಹ ಅದರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದಿಲ್ಲ. ಆದರೆ ಇದೊಂದು ನಾವೊಂದು ವಾಪಸ್ಸು ನಾವೀಗ ಎಲ್ಲ ಇಲಾಖೆಯವರಿಗೂ ಸಹ ನಾವೀಗ ಅರ್ಜಿಗಳನ್ನು ತಯಾರು ಮಾಡಿ ಎಲ್ಲ ಇಲಾಖೆಗಳು ಸಹ ನಾವು ಕೊಡ್ತೇವೆ. ಏನಂದರೆ ಆ ಅವೈಜ್ಞಾನಿಕವಾದಂತಹ ಆದಂತಹ ಮಾರ್ಗವನ್ನು ರೈಲ್ವೆ ಇಲಾಖೆ ಮತ್ತು ಎನ್ ಎಚ್ನವರು ಯಾವ ರೀತಿಯಾಗಿ ಅದರಲ್ಲಿ ಆ್ಯಕ್ಸಿಡೆಂಟ್ ಆಗದ ಹಾಗೆಯೇ ನೋಡಿಕೊಳ್ಳಬೇಕು ಅಂತ ಏನಂತ ನಾವು ಗ್ರಾಮಸ್ಥರು ನಾವೆಲ್ಲರೀಗ ಒಟ್ಟಾಗಿ ನಾವು ಸೇರಿದ್ದೇವೆ. ಇನ್ನು ನಾವು ಕೂಡ ಸ ಇನ್ನು ಎಲ್ಲಿಯಾದರೂ ಒಂದು ತಿಂಗಳ ಒಳಗೆ ಇದರ ಬಗ್ಗೆ ಏನು ನಮಗೆ ಮಾಹಿತಿ ಕೊಡದಿದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಸಹ ಕಳಿಸ್ತೇವೆ. ಇದನ್ನು ನಾವೀಗ ಈ ಇಲಾಖೆಯನ್ನು ಗ್ರಾಮ ಪಂಚಾಯತ್ ಮಟ್ಟದಿಂದಲೇ ನಾವು ಇದನ್ನು ಮೇಲೆ ಎತ್ತುವಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ ಮಾಡ್ತೇವೆ. ಈಗಾಗಲೇ ತಾಲೂಕು ಪಂಚಾಯತ್ ಇ ಒ ಇ ಒ ನವೀನ್ ಭಂಡಾರಿಗೂ ಸಹ ನಾವು ಅರ್ಜಿ ಕೊಡ್ತೇವೆ, ಎಂ ಪಿ ಅವರಿಗೆ ಕೊಡ್ತೇವೆ, ಎಮ್ ಎಲ್ ಎರಿಗೆ ಕೊಡ್ತೇವೆ, ವಿಧಾನ ಪರಿಷತ್ ಸದಸ್ಯರಿಗೆ ಕೊಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಕರ್ನಾಟಕದ ರಾಜ್ಯ ಮುಖ್ಯ ಘನ ವ್ಯಕ್ತಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯರಿಗೆ ಕೊಡ್ತೇವೆ. ಅಷ್ಟು ಮಾತ್ರ ಅಲ್ಲದೆ ರೈಲು ಇಲಾಖೆ ಕೂಡ ಸಹ ನಾವು ಕೊಡ್ತೇವೆ, ಆರ್ ಟಿ ಆಫೀಸಿಗೆ ಸಹ ನಾವು ಕೊಡ್ತೇವೆ, ಎನ್ ಎಚ್ ಇಲಾಖೆ ಸಹ ಕೊಡ್ತೇವೆ. ನ್ಯಾಷನಲ್ ಹೈವೇಯ ಸಚಿವರಾದಂಥ ಕೇಂದ್ರ ಸರ್ಕಾರದ ನಿತಿನ್ ಗಡ್ಕರಿ ಅವರು ಕೂಡ ಸಹ ನಾವು ಈ ಮನವಿಯನ್ನು ನಾವು ಈಗ ಕೂಡಲೇ ನಾವು ತಿಳಿಸಬೇಕು ತಿಳಿಸಲಿಕ್ಕೆ ನಾವು ತಯಾರಾಗಿದ್ದೇವೆ. ಆದಷ್ಟು ಬೇಗ ನಮ್ಮ ಮುರ ಪರಿಸರದಲ್ಲಿರುವ ಜನಗಳಿಗೆ, ಆ ಗ್ರಾಮಸ್ಥರಿಗೆ ಭಯಭೀತರಾಗಿದ್ದಾರೆ. ಯಾಕೆಂದರೆ ಯಾವಾಗಲೂ ನೋಡಿದರೆ ಆ್ಯಕ್ಸಿಡೆಂಟ್, ಅದು ಅಲ್ಲಿ ಆದಂತಹ ತಿರುವು ಮಾಡಿದ ವ್ಯವಸ್ಥೆ ಸರಿಯಾಗಿಲ್ಲ. ಅಲ್ಲಿ ಏನಾದರೂ ಆಗಲಿ ಆದಷ್ಟು ಬೇಗನೆ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಗ್ರಾಮಸ್ಥರ ಪರವಾಗಿ ನಾವು ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಗ್ರಾಮಸ್ಥರು ಎಲ್ಲರೂ ಇದ್ದಾರೆ. ನಾವು ಅವರ ಪರವಾಗಿ ನಾವು ವಿನಂತಿಸಿದ್ದೇವೆ. ಅಷ್ಟು. ನನ್ನ ಹೆಸರು ವಿನಯ್ ಕುಮಾರ್ ಕಲ್ಲೇಗ. ಅದು ಅಲ್ಲದೆ ಈಗ ಸಂಪಾಜೆ ಮಾಣಿ ರಸ್ತೆ ಈಗಾಗಲೇ ಒಂದು ಸಲ ಸರ್ವೆ ಆಗಿದೆ. ನಾನು ಹೇಳುವುದೇನೆಂದರೆ, ಒಂದು ಸರ್ವೆ ಮಾಡುವಾಗ ಅವರ ಜೊತೆ ಚರ್ಚೆ ಮಾಡದೇ ಇದ್ದಲ್ಲಿ ಅವರ ಖುಷಿ ಪ್ರಕಾರವಾಗಿ ರೋಡ್ ಅಗಲೀಕರಣ ಮಾಡುವುದಾದರೆ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ಗ್ರಾಮ ಪಂಚಾಯತ್ ಸದಸ್ಯರ ಹತ್ರ, ಅಧ್ಯಕ್ಷರ ಹತ್ರ ಕೇಳ್ತಾರೆ, ನಾವೇನು ಉತ್ತರ ಕೊಡಬೇಕು? ಅದಕ್ಕೆ ದಯಮಾಡಿ ನಾನು ಎನ್ ಎಚ್ ಇಲಾಖೆಯವರು ಹೇಳುವುದು, ನೀವು ಅಲ್ಲಿ ಏನು ಸರ್ವೆ ಮಾಡಿದರೂ ಕೂಡ ಸಹ ಅದನ್ನು ಸ್ಥಳೀಯ ಆಡಳಿತಕ್ಕೆ ಗಮನವನ್ನು ತಂದು ವ್ಯವಸ್ಥೆ ಮಾಡಬೇಕು. ಈಗ ಅಲ್ಲಿ ಮುರದಲ್ಲಿ ಆ್ಯಕ್ಸಿಡೆಂಟ್ ಆಗುವುದು, ಅಲ್ಲಿ ಫ್ಲೈಓವರ್ ಆಗಬೇಕು ಅಂತ ಹೇಳಿಕೊಂಡು ಎಲ್ಲರ ಗ್ರಾಮಸ್ಥರ ಒತ್ತಾಯ ಇದೆ. ಹಾಗೆ ಫ್ಲೈಓವರ್ ಅವಕಾಶ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಒಂದು ಸರ್ವೆ ಆಗಿದೆ, ಎರಡನೇ ಸರ್ವೆ ಬರುವಾಗ ಆ ಪಂಚಾಯತಿನ ಆಡಳಿತ ಮಂಡಳಿಗೆ ಒಂದು ತಿಳಿಸಬೇಕು. ತಿಳಿಸಿ ಅದರ ಮುಂದಕ್ಕೆ ನೀವು ಸೂಕ್ತ ಕ್ರಮ ತೆಗೆದುಕೊಂಡು.
ಇನ್ನು ಇಂತಹ ಕಾಮಗಾರಿಗಳನ್ನು ನಡೆಸುವ ಸಂದರ್ಭದಲ್ಲಿ ಸ್ಥಳೀಯರಲ್ಲಿ ಕೆಲವೊಂದು ಮಾಹಿತಿಗಳನ್ನು ಸಂಗ್ರಹ ಮಾಡೋದು ಅಧಿಕಾರಿಗಳ ಕರ್ತವ್ಯ. ಆದರೆ ಮುರಾದಲ್ಲಿ ಮಾತ್ರ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಕೇಳದೆ ಏಕಾಏಕಿ ನಿರ್ಮಿಸಿರುವ ಕಾರಣ ಇಂದು ಈ ಪರಿಸ್ಥಿತಿ ಎದುರಾಗಿದೆ ಎನ್ನಲಾಗ್ತಾ ಇದೆ. ಹೆದ್ದಾರಿ ಇಲಾಖೆಗಳು ಅವರಿಗೆ ತೋಚಿದಂತೆ ಸರ್ವೆ ಮಾಡಿ ನಕ್ಷೆ ತಯಾರಿಸ್ತಾರೆ. ಆದರೆ ಆ ಭಾಗದಲ್ಲಿರುವ ಸಮಸ್ಯೆಗಳ ಬಗ್ಗೆ ಅಧ್ಯಯನ ನಡೆಸೋದಿಲ್ಲ. ಕನಿಷ್ಠ ಪಕ್ಷ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ಗಳ ಅವಗಾಹನೆಗೂ ತರುವ ಪ್ರಯತ್ನವನ್ನ ಕೂಡ ಮಾಡೋದಿಲ್ಲ. ಇದೇ ಕಾರಣಕ್ಕೆ ಎಲ್ಲಾ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಇದೀಗ ಮಾಣಿ ಮೈಸೂರು ರಸ್ತೆಯ ಅಗಲೀಕರಣ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಿದ್ದು, ಇಲಾಖೆ ಪಂಚಾಯತ್ ಮೂಲಕ ಮಾಹಿತಿಯನ್ನ ಸಂಗ್ರಹಿಸುವ ಅಗತ್ಯವಿದೆ ಎನ್ನುವ ಒತ್ತಾಯಗಳು ಕೂಡ ಇವೆ. ಇನ್ನು ಮುರಾದಲ್ಲಿ ಇತ್ತೀಚೆಗೆ ಹೆಚ್ಚಾಗಿ ಸಂಭವಿಸ್ತಾ ಇರುವ ಅಪಘಾತಗಳ ತಡೆ ಬಗ್ಗೆ ಇಲಾಖೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಒತ್ತಾಯಗಳು ಕೇಳಿ ಬರಲಾರಂಭಿಸಿದೆ.
ವಿನಯ್ ಕುಮಾರ್ ಹೇಳಿದ ಹಾಗೆ ಅಲ್ಲಿ ಹಲವಾರು ಆ್ಯಕ್ಸಿಡೆಂಟ್ ಆಗಿದೆ. ಎಲ್ಲ ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಜನರು ಭಯಭೀತರಾಗಿದೆ. ಮೊದಲು ರೈಲ್ವೆ ಬ್ರಿಡ್ಜ್ ಆಗುವ ಮೊದಲು ಆ ಭಾಗ ಸ್ಟ್ರೈಟ್ ಆಗ್ತಿತ್ತು. ಈಗ ಅಲ್ಲಿ ಸಡನ್ ಕಟ್ ಆಗೋದ್ರಿಂದ ಸಾರ್ವಜನಿಕ ತೊಂದರೆ ಆಗ್ತದೆ. ಅದನ್ನು ಕೂಡಲೇ ಇಲಾಖೆ ಈ ಬಗ್ಗೆ ತುರ್ತು ಕ್ರಮ ಕೈಗೊಂಡು ಸಾರ್ವಜನಿಕರ ಆಗುವ ಸಾವು ನೋವುಗಳ ಮೊದಲೇ ಅದನ್ನು ಕ್ರಮ ಕೈಗೊಳ್ಳಬೇಕೆಂದೇಳಿ ನಾನು ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ಸಂಬಂಧ ಇಲಾಖೆಯಲ್ಲಿ ನಾವು ಸಾರ್ವಜನಿಕರ ಪರವಾಗಿ ವಿನಂತಿಯನ್ನು ಮಾಡ್ತಿದ್ದೇವೆ.
ಕಬಕ ಗ್ರಾಮ ಪಂಚಾಯತಿನ ಮೂರನೇ ವಾರ್ಡಿನ ಸದಸ್ಯೆಯಾಗಿದ್ದೇನೆ.
ನಾನು ಸಹ ಇದು ಈ ಮೊದಲೇ ಅಲ್ಲಿ ಅಲ್ಲಿಯೇ ನಿವಾಸಿ ಕೂಡ. ಮೊದಲಿರುವಂತಹ ರೈಲ್ವೆ ಬ್ರಿಡ್ಜಿನದ್ದು ದಾರಿ ತುಂಬ ಒಳ್ಳೆದಿತ್ತು ನಮ್ಮ ಅಭಿಪ್ರಾಯ ಮತ್ತು ಊರವರ ಅಭಿಪ್ರಾಯ. ನಮ್ಮ ಮನೆ ಸುತ್ತಮುತ್ತ ಅದು ರೈಲ್ವೆ ಮೇಲ್ಸೇತುವೆಯ ಹತ್ತಿರನೇ ಇರುವುದು. ತುಂಬ ಜನರು ಇದರ ಬಗ್ಗೆ ತುಂಬ ಆಕ್ಷೇಪವನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಸುಮಾರು ಆ್ಯಕ್ಸಿಡೆಂಟ್ಗಳು ಕೂಡ ಆಗಿದೆ.
ಹಲೋ, ತಾಲೂಕು ಪಂಚಾಯತ್
ಅಮಾಯಕ ಜನಗಳು ತುಂಬ ಅನುಭವ ತುಂಬ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ.
ತಾಲೂಕು ಪಂಚಾಯತ್ ಮಿನಿ ವಿಧಾನಸೌಧ ಹತ್ರ, ಮಿನಿ ವಿಧಾನಸೌಧ ಎದುರು ಈಚೆಗೆ ರೈಟ್ ಸೈಡ್.
ಅದಕ್ಕೋಸ್ಕರ ನಾವು ಈಗ ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಮೈಲು ರೈಲ್ವೆ ಮೇಲ್ಸೇತುವೆಯನ್ನು ಸರಿಯಾಗಿ ದುರಸ್ತಿ ಮಾಡಿ ಅಥವಾ ಬೇರೆ ಬದಲಿ ವ್ಯವಸ್ಥೆ ಮಾಡಿ, ಅದನ್ನು ಮುಂದೆ ಯಾವ ಸಾರ್ವಜನಿಕರಿಗೂ ಕೂಡ ಅದರಿಂದ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ಸರಿ ಮಾಡಿಸಿಕೊಡಬೇಕೆಂದು ಕೇಳಿಕೊಳ್ತೇನೆ. ಶಂಕರಿ ಜಿ ಭಟ್.
ಪ್ರತಿದಿನವೂ ಇಲ್ಲಿ ಒಂದಲ್ಲ ಒಂದು ಅಪಘಾತ ಸಂಭವಿಸ್ತಾ ಇದ್ದು ಬಡಪಾಯಿ ಪ್ರಯಾಣಿಕರು ತಮ್ಮ ಪ್ರಾಣ ಕಳೆದುಕೊಳ್ತಿದ್ದಾರೆ. ಹೆದ್ದಾರಿ ಇಲಾಖೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯ ಕೂಡ ಆಗಿದೆ.